ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ವತಿಯಿಂದ ಚಿಕ್ಕಮಗಳೂರು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಶಾಲಾ ವಿದ್ಯಾರ್ಥಿಗಳಿಗೆ ಪ್ಲಾಸ್ಟಿಕ್ ನಿರ್ಮೂಲನೆ ಕುರಿತು ಅರಿವು ಕಾರ್ಯಾಗಾರ ಏರ್ಪಡಿಸಲಾಗಿತ್ತು. ಗಣ್ಯರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ಪರಿಸರ ಹಾಳು ಮಾಡುತ್ತಿರುವ ಪ್ಲಾಸ್ಟಿಕ್ ಅನ್ನು ಬಳಸದಂತೆ ನಾವೆಲ್ಲ ಸಂಕಲ್ಪ ಮಾಡುವ ಮೂಲಕ ಸ್ವಚ್ಛ ಪರಿಸರ ನಿರ್ಮಾಣಕ್ಕೆ ಮುಂದಾಗಬೇಕೆಂದು ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರ ಗೌಡ ಅವರು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದರು.
ಅಂದರೆ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರಾಷ್ಟ್ರ ಸರ್ಕಾರ ಇರ್ಬೋದು, ವಿಶ್ವ ಮಟ್ಟದಲ್ಲಿ ಕೂಡ ಇದರ ಒಂದು ಚಿಂತನೆ ಬಗ್ಗೆ ಇನ್ನೂ ಪರಿಪೂರ್ಣವಾದ ಯೋಜನೆಗಳನ್ನು ಹಾಕಿಕೊಳ್ಳದೆ ನಾವು ಭೂಮಿಯಲ್ಲಿ ಇವತ್ತು ವಸ್ತುಗಳನ್ನು ಸುಡುವ ಮುಖಾಂತರ 350 ಕೋಟಿ ಟನ್ಗಳಷ್ಟು ವಿಷಾನಿಲವನ್ನು ಈ ಭೂಮಿಯಿಂದ ಮೇಲಕ್ಕೆ ಬಿಡ್ತಾ ಇದ್ದೀವಿ ಹೊಗೆ ರೂಪದಲ್ಲಿ. ನಾವು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀವಿ ಅಂದ್ರೆ, ನೀವು ಇದನ್ನ ಈಗ ಅರ್ಥ ಮಾಡ್ಕೊಳ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಇದರ ಬಗ್ಗೆ ನೀವು ಚಿಂತನೆ ಮಾಡಿ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳದಿದ್ರೆ ನೆಕ್ಸ್ಟ್ ನಮ್ಮ ಈ ಭೂಮಿಯಲ್ಲಿ ಮಾನವ ಶಕ್ತಿ ಯಾವ ರೀತಿ ಕುಂಠಿತ ಆಗುತ್ತೆ ಅಂದ್ರೆ, ಎಲ್ಲರೂ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆದು ನಾವು ಮಾನವ ಶಕ್ತಿಯನ್ನು ಬೆಳೆಸುವ ಪರಿಸ್ಥಿತಿ ಬಂದು ಹೋಗುತ್ತೆ. ಮಾನವ ಶಕ್ತಿ ಯಾವಾಗ ಕ್ಷೀಣಿಸುತ್ತೋ ಆವಾಗ ದೇಶ ಖಂಡಿತವಾಗಿ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ ಇಲ್ಲ. ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ನೀವೆಲ್ಲರೂ ಆರೋಗ್ಯವಂತರಾಗಿ ಬೆಳಿಬೇಕು. ಆರೋಗ್ಯವಂತ ಸಮಾಜದಲ್ಲಿ ನಾವು ಶಕ್ತಿವಂತ ಸಮಾಜದ ಶಕ್ತಿವಂತ ಪೀಳಿಗೆ ಆದರೆ ಮಾತ್ರ ಈ ದೇಶ, ಈ ನಮ್ಮ ಚಿಕ್ಕಮಗಳೂರು, ಈ ನಮ್ಮ ರಾಜ್ಯ, ಈ ನಮ್ಮ ವಿಶ್ವಕ್ಕೆ ನಾವು ಏನಾದರೂ ಕಾಣಿಕೆ ಕೊಡಲಿಕ್ಕೆ ಸಾಧ್ಯ. ನಾವು ಎಲ್ಲಾನು ನಮಗೆ ಬೇಕು, ನಮ್ಮ ಆರೋಗ್ಯ ಕೆಟ್ಟೋದಾಗ ನಮಗೆಲ್ಲರೂ ಸಹಕಾರ ಮಾಡುವವರೇ ಬೇಕಾಗುತ್ತೆ. ಆ ಥರ ಆಗಬಾರ್ದು. ನಾನಿವತ್ತು ಆಸ್ಪತ್ರೆಗೆ ಹೋಗಿ ನೋಡಿದ್ರೆ ನಮಗೆ ಭಯ ಆಗುತ್ತೆ. ಯಾಕಂದ್ರೆ ಆರೋಗ್ಯವಂತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಆಸ್ಪತ್ರೆಯ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಡಾಕ್ಟರ್ ಎಷ್ಟು ಜನಕ್ಕೆ ಆರೋಗ್ಯವನ್ನು ಕೊಡ್ಬೋದು? ಆರೋಗ್ಯ ನಾವೇ ಸೃಷ್ಟಿ ಮಾಡಿಕೊಳ್ಬೇಕಾಗುತ್ತೆ. ಅದು ಹೇಗೆ? ನಾವಿವತ್ತು ಚಾಕ್ಲೇಟ್ ಇರ್ಬೋದು, ಸಿಹಿ ವಸ್ತುಗಳಿರ್ಬೋದು, ಅವನ್ನು ಯಥೇಚ್ಛವಾಗಿ ತಿನ್ನೋದ್ರಿಂದ ಮತ್ತು ಅಂಬೇಡ್ಕರ್ ಸ್ಕೂಲಿನ ಎಲ್ಲ ವಿದ್ಯಾರ್ಥಿಗಳಿಂದ ಎದುರುಗಡೆ ನಾವು ಬಂದು ನಿಲ್ಲಕ್ಕೆ ಮೂಲ ಕಾರಣ, ಇವತ್ತು ನಿಮಗೆ ನಾವು ಯಾಕೆ ಇದನ್ನು ಮಾಹಿತಿನ ಕೊಡ್ತೀವಿ ಅಂದರೆ, ಪ್ಲಾಸ್ಟಿಕ್ ಇಡೀ ಪ್ರಪಂಚನ ರಾಕ್ಷಸಿ ರೂಪದಲ್ಲಿ ತಮ್ಮ ಕರಾಳ ಬಾಹುಗಳಿಂದ ಅಪ್ಪಿಕೊಂಡು ಇವತ್ತು ಪ್ರಪಂಚದಲ್ಲಿ ಮಾಲಿನ್ಯವನ್ನು ಸೃಷ್ಟಿ ಮಾಡ್ತಾ ಇರುವಂತಹ ಒಂದು ವಿಷಕಾರಿ ವಸ್ತು. ಆದರೆ ಈ ವಿಷಕಾರಿ ವಸ್ತು ಅನ್ನುವಂಥದ್ದನ್ನು ನಾವು ಎಷ್ಟರ ಮಟ್ಟಿಗೆ ಅಪ್ಪಿಕೊಂಡಿದ್ದೀವಿ ಅಂದರೆ, ಪ್ರತಿಯೊಬ್ಬರು ಕೂಡ ಇವತ್ತು ಪ್ಲಾಸ್ಟಿಕ್ ಅನ್ನ ದಿನ ಬಳಕೆಯಲ್ಲಿ ಉಪಯೋಗ ಮಾಡುವುದರಿಂದ ಇವತ್ತು ಅದರ ಕಸ.
ಈ ಸಂದರ್ಭದಲ್ಲಿ ಶಾಲಾ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.